Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ನಮ್ಮ ಮನೆಯವರಿಗೆ ನಾನು ಆ್ಯಸ್ ಯೂಶ್ವಲ್ ನನ್ನ ರುಟೀನ್ ಏನಪ್ಪ ಅಂದ್ರೆ ಅವ್ರಿಗೆ ಟಿಫನ್ ಮಾಡೋದು ಒಂದು ದೊಡ್ಡ ಕೆಲಸ ಇರುತ್ತೆ. ಸೊ ಹಾಗಾಗಿ ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಫ್ರೆಂಡ್ಸ, ಇಲ್ಲಿ ಬ್ಲ್ಯಾಕ್ ಅವರೆಕಾಳು ತೊಗೊಂಬಂದಿದ್ದೆ. ಸ್ವಲ್ಪ ಇವತ್ತು ಲೇಟಾಗಿ ಹೋಗಾಕತ್ತಿದ್ರು, ಅವನ್ನ ಸೋಸ್ಕೊಂಡು ಬೆಳಗ್ಗೆ ಫಸ್ಟ್ ಕೆಲಸ ಅವನ್ನ ಸೋಸ್ಕೊಂಡೆ. ಸೋಸ್ಕೊಂಡು ಪಲ್ಯನ ಮಾಡ್ತೀನಿ ಫ್ರೆಂಡ್ಸ. ಬ್ಲ್ಯಾಕ್ ಅವರೆಕಾಳು ಪಲ್ಯ, ಚಪಾತಿ ಮತ್ತು ರೈಸ್ನ ಮಾಡಿ ಅವರಿಗೆ ಟಿಫನ್ಗೆ ಕಟ್ ಕ ರೆಡಿ ಮಾಡಿದೆ. ಸೊ ಬಂದು ಟಿಫನ್ ಒಯ್ತೀನಿ ಅಂದಾರ ಫ್ರೆಂಡ್ಸ್. ಹಾಗಾಗಿ
ನಿನ್ನೆ ಆ ಥರ ಯಾಕೋ ಫ್ರೆಂಡ್ಸ್ ಆರು ದಿನ ಭಾಳ ಅಳ್ಳಕತ್ತಿದ್ದ, ಹಾಗಾಗಿ ಲೇಟಾಗಿ ಎದ್ವಿ. ನಮ್ಮ ಮನೆಯವ್ರು ಬಂದು ಬುತ್ತಿನ ಒಯ್ತೀನಂದ್ರೆ ಇವಾಗ ಬುತ್ತಿ ರೆಡಿ ಮಾಡ್ತೀನಿ. ಮತ್ತು ಫ್ರೆಂಡ್ಸ, ಸ್ವಲ್ಪ ಕೆಲಸ ಭಾಂಡೆ ಭಾಳ ಇದ್ವು, ತೊಳ್ಕೊಂಡೆ. ಗ್ಯಾಸ್ ಕಟ್ಟಿ ಒರೆಸ್ಕೋಬೇಕು ಇವಾಗ. ಒರೆಸ್ಕೊಂಡು ಮತ್ತು ಜಳಕ ಮಾಡಬೇಕು. ನಾನು ಜಳಕ್ಕಿಲ್ಲ ನಮ್ಮದು, ಅಥರ್ವಾರ್ದು ಇಲ್ಲ. ಅಥರ್ವ ಒಂದು ಸ್ವಲ್ಪ ಏನಾರೇ ಊಟ ಮಾಡಿಸ್ಬೇಕು. ಬಿಸಿ ಅನ್ನ ಆಗೈತಿ, ಊಟ ಮಾಡಿಸಿ ಜಳಕ ಮಾಡಿಸ್ತೀನಿ ಫ್ರೆಂಡ್ಸ್. ಅವ ಇಲ್ಲಾಂದ್ರೆ ಹೊಲಸು ಮಾಡ್ಕೊತಾನ. ನಮ್ಮ ಮನೆಯವ್ರಿಗೆ ಒಂದು ಆರು ಚಪಾತಿ ಕಟ್ತೀನಿ ಫ್ರೆಂಡ್ಸ್. ಎರಡು ಟೈಮ್ದು ಆ ಟೈಮ್ ರಗಡಾಗುತ್ತೆ ಅವ್ರಿಗೆ ಆರು ಚಪಾತಿ. ಎರಡು, ಮೂರು, ನಾಲ್ಕು, ಐದೇ ಕಟ್ತೀನಿ, ಆರು ಕಟ್ತೀನಿ ಫ್ರೆಂಡ್ಸ್. ಇದ್ರಾಗ ಪಲ್ಯ ಹಾಕ್ತೀನಿ. ಮೊಸರು ಹೆಪ್ಪ ಹಾಕಿದ್ನಿ ಫ್ರೆಂಡ್ಸ್, ಅದು ಮೊಸರೇ ಆಗಲಿಲ್ಲ. ಮೇ ಬಿ ಮಧ್ಯಾಹ್ನ ಆಗ್ಬೋದು. ಅಲ್ಲಿವರೆಗೆ ಅದು ಮೊಸರು ಆಗಿರುತ್ತೆ, ನಮಗೂ ಆಗುತ್ತೆ. ಇಷ್ಟು ಪಲ್ಯ ಕಟ್ತೀನಿ ಫ್ರೆಂಡ್ಸ್. ಅಣ್ಣ ಹೊಡೆದ ನಿನಗ? ಕೆಟ್ಟ ಜಗಳ ಆಡ್ತಾರೆ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಜಗಳ ಆಡ್ತಾರೆ. ಸೊ ಇವಾಗ ಊಟ ಮಾಡಿಸಿ ಮತ್ತೆ ಎರಡನೇ ಟ್ರಿಪ್ ಟ್ರಿಪ್ ನಿದ್ದೆ ಬಂದೈತೆ ಅವನಿಗೆ. ಊಟ ಮಾಡಿಸಿ ಜಳಕ ಮಾಡಿಸಿದೆ ಅಂದ್ರೆ ಒಂದು ಅರ್ಧ ತಾಸು ಮುಕ್ಕೋತಾನೆ. ಬಟ್ಟೆ ಅಂತೂ ತೊಳ್ತೀನಿ ಫ್ರೆಶ್, ಅಷ್ಟು ಬಟ್ಟೆ ಅದಾವೆ, ಬಟ್ಟೆ ಒಗೆದು ಹಾಕಬೇಕು. ಇವತ್ತು ನಮ್ಮ ಮನೆಯವ್ರು ಕಲ್ಲು ತೊಗೊಂಬರ್ತೀನಿ ಅಂದಾರ. ಕಲ್ಲು ತೊಗೊಂಬಂದು ಇವ್ನಿಗೆ ಮನೆಗೆ ಅಷ್ಟು ಬಟ್ಟೆ ಒಗೆದು ಹಾಕ್ತೀನಿ. ನನಗೂ ಇನ್ನೂ ಸ್ನಾನ ಇಲ್ಲ. ಅವ್ರಿಗೆ ಬುತ್ತಿ ಕಟ್ಟಿ ಕಳಿಸಿ ನಾವು ಹಗುರಕ್ಕೆ ಕೆಲಸ ಮಾಡ್ಕೋತೀನಿ ಫ್ರೆಂಡ್ಸ್. ಅಲ್ಲ ನೋಡಲ್ಲ ಅಥರ್ವ, ಅಥರ್ವ, ಅಥರ್ವ ಎಲ್ಲೈತಲ್ಲಿ? ಇಲ್ಲಿ ಎಲ್ಲೈತೆ ಅಥರ್ವ?
ಇಷ್ಟು ಪಲ್ಯ ಹಾಕಿನ ಫ್ರೆಂಡ್ಸ್. ಚಪಾತಿ ಇಲ್ಲ ಅನ್ನ ಇನ್ನೂ ಕೂಲ್ ಆಗಬೇಕಿದು. ಕೂಲಾಗಿಂದ ಕಟ್ತೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆಯವರು ಇಲ್ಲಿ ನುಗ್ಗೆಕಾಯಿ ಗಿಡ ಐತಂತ ನುಗ್ಗೆಕಾಯಿ ಸೊಪ್ಪು ತೊಗೊಂಬಂದಾರ. ಸ್ವಲ್ಪ ತೊಗೊಂಬಂದಾರ, ಎಷ್ಟು ತೊಗೊಂಬಂದಾರ ನೋಡು. ಇಲ್ಲಿ ಯಾರು ಯಾರೇ ತಿನ್ನೋರು ಇದ್ರೆ ಕೊಡಾಕೆ ಬರುತ್ತೆ. ನೋಡಿ, ಒಂದು ಬುಟ್ಟಿ ಆಗೈತೆ, ಅಷ್ಟು ತೊಗೊಂಬಂದಾರ. ತಿನ್ನೋರಿದ್ರೆ ಕೊಡ್ತೀನಿ ಫ್ರೆಂಡ್ಸ್. ಅದನ್ನು ಯಾವ ಥರ ಮಾಡೋದು, ಫಸ್ಟ್ ಟೈಮ್ ನಾವು ತೊಗೊಂಬಂದೀವಿ, ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕು ಗೊತ್ತಿಲ್ಲ. ಯಾರಿಗಾದರೂ ಕೇಳಿ ಮಾಡ್ತೀನಿ. ಫುಲ್ ಎಳೆ ಐತಿ ಇದು, ಕಹಿ ಆಗುತ್ತಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಮಾಡ್ತೈತೆ ಗೊತ್ತಿಲ್ಲ ಫ್ರೆಂಡ್ಸ್, ಕಹಿ ಬರ್ಬೋದು. ಹೆಂಗೆ ಮಾಡ್ತಾರ ಗೊತ್ತಿಲ್ಲ, ಕೇಳ್ತೀನಿ ಯಾರಾದ್ರೂ ಮಾಡಿದವರಿದ್ರೆ ಕೇಳಿ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಈ ರೆಸಿಪಿನೂ ಶೇರ್ ಮಾಡ್ಕೋತೀನಿ ನಿಮ್ಮೊಂದಿಗೆ. ಇವತ್ತೇ ಅಲ್ಲ, ನಾನು ಯಾವಾಗ ಮಾಡ್ತೀನಿ ಅವತ್ತು. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಬುತ್ತಿ ಒಯ್ದರು. ಇವಾಗ ನಾವು ಜಳಕ ಮಾಡ್ತೀವಿ. ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಸಿಗ್ತೀವಿ. ಸೊಪ್ಪನ್ನ ಸೋಸ್ಕೊಂಡೆ ಫ್ರೆಂಡ್ಸ, ಸ್ವಲ್ಪ ಸೋಸ್ಕೊಂಡೆ, ಇಷ್ಟೇ ಸೋಸ್ಕೊಂಡೆ. ಇದು ಹೆಂಗೆ ಬರುತ್ತೆ ಗೊತ್ತಿಲ್ಲ. ಸೊ ಹಂಗಾಗಿ ಕಹಿ ಬರ್ತಾ ಎಲ್ಲ ಹಾಳಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲನೂ ಗಲೀಜಾಗೈತಿ ಫ್ರೆಂಡ್ಸ. ಭಾಂಡೆ ತೊಳ್ಕೊಂಡಿದ್ದೀನಿ, ಸಿಂಕ್ ಒಳಗೆ ಏನು ಭಾಂಡೆ ಇಲ್ಲ. ಅದಕ್ಕೆ ಗ್ಯಾಸ್ ಒರೆಸಿದ ಬಟ್ಟೆ ಒಗೆದು ಹಾಕ್ಬೇಕು, ಅದನ್ನ ಅಲ್ಲಿ ಇಟ್ಟೀನಿ, ತೆಗಿತೀನಿ ಅದನ್ನು ಇವಾಗ. ಸೊ ಆ ಥರವಾಗ ಅವರು ಎದ್ದಾರ ಫ್ರೆಂಡ್ಸ, ಅವರಿಗೂ ಸ್ವಲ್ಪ ಸೇವೆ ಹಾಕಿ ಕೊಟ್ಟೀನಿ. ಕಸ ಗುಡಿಸ್ಕೊತೀನಿ ಇವಾಗ. ಕಸ ಗುಡಿಸ್ಕೊಂಡು ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟು ನಾದಿಟ್ಟೀನಿ ಫ್ರೆಂಡ್ಸ್ ಸಂಜೆ ಅಡುಗೆಗೆ. ಚಪಾತಿ, ನುಗ್ಗೆಕಾಯಿ ಸೊಪ್ಪು ಪಲ್ಯ, ರೈಸ್, ಒಗ್ಗರಣೆ ಅನ್ನ ಮಾಡ್ತೀನೋ ಸಾಂಬಾರು ಮಾಡ್ತೀನೋ ಗೊತ್ತಿಲ್ಲ, ಅದನ್ನು ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಕ್ವಿಕ್ಕಾಗಿ ಕಸ ಅದು ಗುಡಿಸ್ಕೊಂಡ್ಬಿಡೋಣ. ಆರನ್ನಟ್ಲೆ ಕಸ ಗುಡಿಸ್ಕೊಂಡ್ಬಿಡೋಣ. ಇವಾಗ ಐದು ಇಪ್ಪತ್ತಾಗೈತಿ, ಪಟಾಪಟ್ ಅಂತ ಕಸ ಗುಡಿಸ್ಕೊತೀನಿ. ಕಸ ಎಲ್ಲ ಗುಡಿಸಿದೆ, ಆ ಇವಾಗ ಮುಖ ತೊಳೆದ್ನೆ, ಕೈ ಬರಾಕತ್ತಿದ್ದೆ, ಹಂಗೆ ಕಸದೊಳಗೆ ಕೈ ಆಡಿಸಿದ್ನೆ, ಅದಕ್ಕೆ ಅವನಿಗೆ ಕಾಲ ತೊಳೆದ್ನ. Hi hi say hi hi ಮಾಡಪ್ಪಾಜಿ.
Friends, ಇಲ್ಲಿ ಟೊಮ್ಯಾಟೊ ಒಂದು ಎರಡು ಟೊಮ್ಯಾಟೊ ದಪ್ಪ ಟೊಮ್ಯಾಟೊನ ನೀರಾಗ ಹಾಕಿ ಒಂದೆರಡು ಸಲ ತೊಳ್ಕೊಂಡು ಕುದ್ಸಾಕಿತ್ತೀನಿ. ಟೊಮೆಟೊ ಸಾಂಬಾರು ಡಿಫ್ರೆಂಟಾಗಿ ಸಾಂಬಾರು ಮಾಡಾಕತ್ತೀನಿ ಫ್ರೆಂಡ್ಸ್. ಹುಳಿ ಹುಳಿ ನುಗ್ಗೆಕಾಯಿನ ಹಾಕಿ ಸ್ವಲ್ಪ ಹುಳಿ ನುಗ್ಗೆಕಾಯಿ ಸಾಂಬಾರು ಈ ಥರ ಮಾಡಾಕತ್ತೀನಿ. ಟೇಸ್ಟ್ ಆಗುತ್ತೆ ಫ್ರೆಂಡ್ಸ, ಸ್ವಲ್ಪ ಹುಳಿ ಜಾಸ್ತಿ ಬರುತ್ತೆ ಅಷ್ಟೇ. ಇವಾಗ ನಾನು ನುಗ್ಗೆಕಾಯಿ ಸೊಪ್ಪನ್ನ ಯಾವ ಥರ ಮಾಡಾಕತ್ತೀನಿ ಅಂತ ನಿಮ್ಮೊಂದಿಗೆ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ನಾನು ಜೀರಿಗೆ ಸಾಸ್ವೆ ಹಾಕಿಲ್ಲ, ಪಲ್ಯಕ್ಕೆ ನಾನು ಜೀರಿಗೆ ಸಾಸ್ವೆ ಯಾವಾಗಲೂ ಹಾಕಂಗಿಲ್ಲ. ಸೊ ಹಾಗಾಗಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಒಂದೆರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಳಿನ ಹಾಕಿದ್ನಿ. ನೀವು ಬೇಕಂದ್ರೆ ಹೆಸರು ಬೇಳೆ ತೊಗೋಬೋದು. ನಾ ಹೆಸರು ಬೇಳೆ ಖಾಲಿಯಾಗಿದ್ದು ಹಾಗಾಗಿ ತಿಳು ಬೇಳೆನ ತೊಗೊಂಡಿನಿ. ಸ್ವಲ್ಪ ಅರಿಶಿಣನ ಹಾಕೀನಿ, ಸ್ವಲ್ಪ ಉಪ್ಪನ್ನ ಹಾಕಿ ಇವಾಗ ಒಂದೆರಡು ಸಲ ತೊಳ್ಕೊಂಬಂದು ನುಗ್ಗೆಕಾಯಿ ಸೊಪ್ಪನ್ನ ಹಾಕಬೇಕು ಫ್ರೆಂಡ್ಸ್. ಒಂಚೂರು ಕರಿ ಬಂದು ಸಾರಿ ಒಂಚೂರು ಕಹಿ ಬಂದಿದ್ದಿಲ್ಲ, ಭಾರಿ ಆಗಿತ್ತು. ನಮ್ಮ ಮನೆಯವರು ಬರುವಾಗ ಹಾಲು ತೊಗೊಂಬಂದಿದ್ರು. ಚಹಾ ಅವರೇ ಮಾಡಿದ್ರು ಫ್ರೆಂಡ್ಸ್. ಎರಡು ಇವಾಗ ಇತ್ತೀಚೆಗೆ ಬರೋಣ ಚಹಾ ಅವರೇ ಮಾಡಾಕತ್ತಾರ. ಸೊ ಒಂದು ಚಹಾ ಮಾಡ್ಯಾರ ಅಂತ ಖುಷಿ ಪಡೋದ್ರೊಳಗೆ ಇಲ್ಲೊಂದು ದುಃಖದ ವಿಚಾರನ ಹಾಲು ಉಕ್ಕಿಸ್ಬಿಟ್ಟಾರ ಫ್ರೆಂಡ್ಸ್. ಈ ಥರ ಮಾಡ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ ನೋಡಿ. ಫೈನಲಿ ಈ ಥರ ನುಗ್ಗೆಕಾಯಿ ಸೊಪ್ಪು ಸಹ ಈ ಈ ಥರ ಬತ್ತು ಪಲ್ಯ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ನಾ ಕಹಿ ಬರ್ತದೆ ಅಂದ್ಕೊಂಡಿದ್ನೆ, ಆದ್ರೆ ಭಾರಿ ಬಂದಿತ್ತು, ಸ್ವಲ್ಪನೂ ಕಹಿ ಬಂದಿದ್ದಿಲ್ಲ. ಇಲ್ಲಿ ನುಗ್ಗೆಕಾಯಿ ಸಾಂಬಾರನ್ನು ರೆಡಿ ಮಾಡಿದ್ನೆ, ಟೊಮೆಟೊ ನುಗ್ಗೆಕಾಯಿ ಸಾಂಬಾರು ರುಚಿ ಆಗಿತ್ತು ಫ್ರೆಂಡ್ಸ್. ಹಾಗೇನು ಚಲೋ ಆಗಿಲ್ಲ ಅನ್ನೋಪ್ಲೆ ಇಲ್ಲ, ಚಲೋ ಆಗಿತ್ತು. ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರಾಕತ್ತಿತ್ತು ಅಷ್ಟೇ. ಸಾಂಬಾರು ಕೂಡ ರೆಡಿಯಾಗಿತ್ತು ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು ಗ್ಯಾಸ್ ಕಿಚನ್ ಕಟ್ಟಿ ಯಾವ ಥರ ಆಗೈತೆ ಅಂತ ಅಂದ್ಕೇರಿ ಇದನ್ನೆಲ್ಲ ಫಟಾಫಟ್ ಅಂತ ಕ್ಲೀನ್ ಮಾಡ್ಕೋತೀನಿ ನೋಡಿ. ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಭಾಳ ಆಗಿತ್ತು. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಭಾಂಡೆ ಎಲ್ಲ ತೊಳ್ಕೊಂಡೆ ಫ್ರೆಂಡ್ಸ. ಗ್ಯಾಸ್ ಕಟ್ಟೆ ಎಲ್ಲ ಇದನ್ನು ಮಾಡ್ಕೊಂಡು ಭಾಂಡೆ ಎಲ್ಲ ಡಬ್ಬ ಹಾಕಿದ್ನೆ ತೊಳ್ಕೊಂಡು. ಇವಾಗ ಒಂದು ಸ್ವಲ್ಪ ನಾ ಕಸ ಗುಡಿಸೋದೈತೆ ಫ್ರೆಂಡ್ಸ, ಕಸ ಗುಡಿಸ್ತೀನಿ. ಕಸ ಗುಡಿಸಿ ಸಿಗ್ತೀನಿ. ಆಲ್ರೆಡಿ ಕಸನೂ ಗುಡಿಸಿದ್ನೆ, ನೋಡ್ತಾ ಇರ್ಬೋದು ಎಲ್ಲ ಕ್ಲೀನ್ ಆಯಿತು. ಇವಾಗ ಮಲ್ಕೊಳ್ಳೋದು ಒಂದೇನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್.